ಅಬ್ಬಬ್ಬಾ ಅದೆಂತಹ ಸುಡು ಬಿಸಿಲು! ಗಂಟೆ ಎರಡಾದ್ರೂ ಇವತ್ತು ಒಂದೇ ಒಂದು ಸಾಲಿನ ಕಳೆ ಕೀಳೋಕೂ ಸಾಧ್ಯ ಆಗ್ಲಿಲ್ವಲ್ಲ ಎಂದುಕೊಂಡು ಹಣೆಯಲ್ಲಿದ್ದ ಬೆವರುಸಾಲನ್ನು ಹೆಗಲ ಮೇಲಿದ್ದ ವಸ್ತ್ರದಲ್ಲಿ ಒತ್ತುತ್ತಾ ಮೇಲೆದ್ದ ಕೌಸ್ತಭ. ಕಣ್ಣಾಯಿಸುವಷ್ಟು ದೂರದವರೆಗೂ ಹಸನಾಗಿ ಬೆಳೆದಿದ್ದ ಭತ್ತದ ಗದ್ದೆ, ಸಮೃದ್ಧವಾಗಿ ಫಲಕೊಡುವ ತೆಂಗು, ಬಾಳೆ, ವಿಧವಿಧ ಮಾದರಿಯ ತರಕಾರಿ, ಹಣ್ಣುಗಳು, ಕೈತೋಟ. ಅಲ್ಲಲ್ಲಿ ಅರಳಿ ನಿಂತಿದ್ದ ರಂಗುರಂಗಿನ ಗುಲಾಬಿ ಹೂಗಳ ಅಂದವನ್ನು ನೋಡುತ್ತಾ ಮೈಮರೆತ. ಹೌದು, ಇವತ್ತು ಇಷ್ಟರ ಮಟ್ಟಿಗೆ ನಾನೇನಾದರೂ ಸಾಧಿಸಿದ್ದೇನೆ ಎಂದರೆ ಅದು ನನ್ನ ಸಂಗಾತಿ ಸೌರಭಿಯಿಂದಲೇ. ನನ್ನ ಸೌರಭಿ ಎಂದು ಹೆಮ್ಮೆಯಿಂದ ಪಿಸುಗುಟ್ಟಿದವನು ತನ್ನ ಗತಜೀವನದ ಘಟನೆಗಳ ಉಗಿಬಂಡಿಯನ್ನೇರಿದ. ಅವಳು ನೊರೆ ಹಾಲಿನಲ್ಲಿ ಎರಕಹೊಯ್ದಂತಿದ್ದ ಸುಕುಮಾರಿ. ಸಮುದ್ರದ ಪಾತಾಳದಲ್ಲಿ ಅಡಗಿ ಕುಳಿತ ಅಪೂರ್ವ ಮತ್ತೊಂದರ ಮೆರಗನ್ನು ಸಾಲ ಪಡೆದಂತಿದ್ದ ಕನ್ಯಾಮಣಿ. ಮರದ ಬಟ್ಟಲಿನಲ್ಲಿ ಕಲಸಿಟ್ಟಿದ್ದ ಅರಿಶಿಣವನ್ನು ತನ್ನ ಮುದ್ದಾದ ಮುಖಕ್ಕೆ ದೇಹಸಿರಿಗೆ ಲೇಪಿಸಿ ಹಂಡೆಯಲ್ಲಿ ಹಬೆಯಾಡುತ್ತಿದ್ದ ಬಿಸಿನೀರನ್ನು ಮೈಗೆ ಎರೆದುಕೊಂಡು ಹೊರಬಂದಳು. ತನಗೊಪ್ಪುವ ಗುಲಾಬಿ, ತಿಳಿ ಗುಲಾಬಿ ಬಣ್ಣದ ಸೀರೆಯನ್ನುಟ್ಟು ದೇವರ ಮುಡಿಗೆ ಘಮಗುಡುವ ಮಲ್ಲಿಗೆಯ ಪುಷ್ಪವನ್ನೇರಿಸಿ ಕೈಮುಗಿದು ನಿಂತಳು ಭಗವಂತಾ ನಿಂಗೇ ಗೊತ್ತು, ಇವತ್ತು ನನ್ನನ್ನು ನೋಡೋಕೆ ಗಂಡಿನ ಕಡೆಯವರು ಬರ್ತಿದ್ದಾರಂತೆ ಹಾಗಂತ ಅಮ್ಮ ಹೇಳಿದ್ದು ನೆನೆಸಿಕೊಂಡರೆ ಹೃದಯದ ಬಡಿತ ಜಾಸ್ತಿಯಾಗುತ್ತೆ. ದಯವಿಟ್ಟು ನಾನು ಅಂದುಕೊಂಡಂತಹ ಎಲ್ಲಾ ಗುಣಗಳಿರೋ ಹುಡುಗನ್ನ ಕರುಣಿಸಪ್ಪಾ ನನ್ನ ಮುದ್ದು ಅಲ್ವಾ ನೀನು ಎಂದು ಕೈಮುಗಿದಳು. ಸೌರಭಿ ಇನ್ನೂ ಮುಗಿಲಿಲ್ವಾ ನಿಂದು? ಗಂಡನ ಮನೆಯವರು ಬರೋ ಹೊತ್ತಾಯ್ತು. ಸ್ವಲ್ಪ ಅಡುಗೆ ಮನೆಯ ಕಡೆ ಬಂದು ಕೈಜೋಡಿಸ್ಬಾರ್ದಾ? ಹೂಂ ಅಮ್ಮ, ಈಗ ಬಂದೆ. ಲೋ ಮುದ್ದು, ನಿನ್ನ ಆಮೇಲೆ ಮಾತಾಡ್ಸ್ಕೊಂತೀನಿ ಸರೀನಾ ಎಂದು ನೆಲಕ್ಕೆ ಸಾರಿಸುತ್ತಿದ್ದ ತನ್ನ ಸೀರೆಯನ್ನು ಮೊಣಕಾಲಿನ ತನಕ ಮೇಲೆತ್ತಿ ಅಡುಗೆ ಮನೆಯ ಕಡೆ ಓಡಿದಳು ಕೌಸ್ತಭ. ಸ್ವಲ್ಪ ನಿಧಾನಕ್ಕೆ ಓಡಿಸ್ಬಾರ್ದಾ? ಪಕ್ಕದಲ್ಲಿ ಕುಳಿತಿರೋ ನಿನ್ನ ತಾತನಿಗೆ ವಯಸ್ಸಾಗಿದೆ ಕಣಯ್ಯ. ಓಹ್ ಗೋಪ್ಸ್. ಲೈಫಲ್ಲಿ ಥ್ರಿಲ್ ಇರ್ಬೇಕು. ಈ ಥರ ಫಾಸ್ಟಾಗಿ ಗಾಡಿ ಓಡಿಸೋದ್ರಲ್ಲಿ ಸಿಗೋ ಮಜಾ ಇದೆಯಲ್ಲ ಇನ್ಕ್ರೆಡಿಬಲ್. ಅದನ್ನ ಫೀಲ್ ಮಾಡಿದ್ರೇನೆ ಗೊತ್ತಾಗೋದು. ಕಮಾನ್ let's dance ತಾತ ಎಂಜಾಯ್ ಎಂದು ರೇಡಿಯೋದಲ್ಲಿ ಪ್ರಸಾರವಾಗುತ್ತಿದ್ದ ಆಂಗ್ಲ ಹಾಡಿನ ದನಿಯನ್ನು ಹೆಚ್ಚಿಸಿ ಕುಳಿತಲ್ಲೇ ಕುಣಿಯಲು ಶುರುಮಾಡಿದ.
ಹ್ಮ್. ಮತ್ತೆ ಕೋತಿಗೆ ಹೆಂಡ ಕುಡಿಸಿದಾಗ ಥೇಟ್ ನಿನ್ನಾಗೆ ಆಡೋದು ಅಲಾ ತಾಯಿ ಇಂಥವನು ನಮ್ಮ ಹಳ್ಳಿಯ ಹೆಣ್ಣುಮಗಳನ್ನು ಬಾಳಿಸುತ್ತಾನಾ? ಸುಮ್ನೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಇವತ್ತೇ ಹೊಂಟುಬಿಡಿ ಎಂದ ಗೋಪಾಲರಾಯರು. ಕಣ್ಣಿಗೆ ಹಾಕಿದ್ದ ಕನ್ನಡಕವನ್ನು ತೆಗೆದು ಹಿಂದುಗಡೆ ಸೀಟಿನಲ್ಲಿ ಕುಳಿತಿದ್ದ ತಮ್ಮ ಮಗಳ ಕಡೆ ನೋಡಿದರು. ಅಪ್ಪಯ್ಯ, ನೀನೇನೇ ಹೇಳಿದ್ರೂ ಸರಿ ನಮ್ಮ ಕೌಶ್ಗೆ ಸಂಪ್ರದಾಯಸ್ಥ ಮನೆತನದ ಹುಡುಗಿಯನ್ನೇ ತಂದುಕೊಳ್ಳುವುದು ಅಂತ ನಾವಿಬ್ಬರೂ ಡಿಸೈಡ್ ಮಾಡಿಯಾಗಿದೆ ಅಲ್ವೇನ್ರೀ ಎಂದ ಪದ್ಮಜಾರಾವ್ರವರು ತಮ್ಮ ಪತಿ ಶೇಖರರತ್ತ ನೋಡಿದರು. ಹೌದು ಮಾವ, ಆ ಹುಡುಗಿ ಕಾಲ್ಗುಣದಿಂದಾದ್ರೂ ಇವನ ಮೋಜುಮಸ್ತಿಗೆ ಒಂದು ಬ್ರೇಕ್ ಬಿದ್ದು ಒಳ್ಳೆ ಬುದ್ಧಿ ಕಲಿತರೆ ಅಷ್ಟೇ ಸಾಕಾಗಿದೆ ನಮಗೆ ಎಂದಿದ್ದರು ಶೇಖರ್. ಅದೊಂದು ಹಳ್ಳಿಮನೆ. ಮನೆಯ ಅಕ್ಕ ಪಕ್ಕ ಒಣಹುಲ್ಲಿನ ಬಣವೆಗಳು. ಅಂಗಳದ ಮುಂದೆ ಸಗಣಿಯಿಂದ ಸಾರಿಸಿ ಅಂದವಾಗಿ ಬಿಡಿಸಿದ ದೊಡ್ಡದಾದ ಎಳೆಯ ರಂಗವಲ್ಲಿ. ಪಕ್ಕದಲ್ಲೇ ಇದ್ದ ಸಿಹಿ ನೀರಿನ ಬಾವಿ. ಬಚ್ಚಲು ಮನೆಯ ಉರಿಯುತ್ತಿದ್ದ ಸೌದೆಯ ಒಲೆ ಬರುತ್ತಿದ್ದ ಹೊಗೆ ಅವರನ್ನು ವಧುವಿನ ಮನೆಯೊಳಗೆ ಸ್ವಾಗತಿಸಿದವು. ಕಾರಿನಿಂದ ಕೆಳಗಿಳಿದಿದ್ದ ಕೌಸ್ತಭ ಅಲ್ಲಿನ ವಾತಾವರಣವನ್ನೆಲ್ಲ ಸೋಜಿಗದಂತೆ ಬಾಯಿತೆರೆದು ನೋಡುತ್ತಾ ಬರುತ್ತಿದ್ದ. ಆ ತಕ್ಷಣ ಅವನ ಕೈಯಲ್ಲಿದ್ದ ಫೋನ್ ರಿಂಗಣಿಸಿ ಕಿವಿಯಲ್ಲಿಟ್ಟುಕೊಂಡು ಕ್ರಿಶ್ ಎಲ್ಲಿದ್ದೀಯೋ? ನೀನಿಲ್ದೆ ಈ ವೀಕೆಂಡ್ ಎಷ್ಟು ಬೋರಾಗ್ತಿದೆ ಗೊತ್ತಾ? ಹ್ಮ್ is it? ಏನ್ಮಾಡೋದು ಬೇಬಿ, ನನ್ನ ಮಾಮ ಎಷ್ಟು ಹೇಳಿದ್ರೂ ಕೇಳದೆ ಅವಳ ಹಳ್ಳಿಯಲ್ಲಿರೋ ಹುಡುಗೀನ ನೋಡೋಕೆ ಅಂತ ಎಳೆದುಕೊಂಡು ಬಂದಿದ್ದಾರೆ ಎಂದು ಬೇಸರದ ಮೊಗವತ್ತ ಅವನ ಮಾತಿಗೆ ಪ್ರತಿಕ್ರಿಯೆಯಾಗಿ ಅತ್ತಕಡೆಯಿಂದ ಜೋರಾದ ನಗುವೊಂದು ತೇಲಿಬರುತ್ತಲೇ ಇತ್ತು. Just stop it Rosie ಎಂದು ಅಸಮಾಧಾನದಲ್ಲಿ ಅಲ್ವೇ ಕ್ರಿಶ್, ನೀನು ಹಳ್ಳಿ ಹುಡುಗಿಯನ್ನ ಮದುವೆ ಆಗ್ತೀಯಾ? Oh God, I can't believe. Hello madam, ನನಗೇನು ತಲೆಕೆಟ್ಟಿದೆ ಅಂದ್ಕೊಂಡಿದ್ದೀಯಾ? ಮಾಮ್ ಬಲವಂತಕ್ಕೆ ಬಂದಿದ್ದೇನೆ ಅಷ್ಟೆ. ಏನಾದರೂ ಒಂದು ನೆಪ ಹೇಳಿ ರಿಜೆಕ್ಟ್ ಮಾಡೋದು ಗೊತ್ತು ನಂಗೆ. Okay, leave it. ಫ್ರೆಂಡ್ಸೆಲ್ಲ ಸೇರಿ ಲೇಟ್ ನೈಟ್ ಪಾರ್ಟಿಗೆ ಅರೇಂಜ್ ಮಾಡಿ will join you guys soon ಎಂದು ಕರೆ ತುಂಡರಿಸಿ ಮನೆಯವರಿಂದ ಹೊರಟ.
ಅವರನ್ನೆಲ್ಲ ಆದರದಿಂದ ಬರಮಾಡಿಕೊಂಡಿದ್ದ ಶಂಕರರು ಕೂರಲೆಂದು ಬೆತ್ತದ ಕುರ್ಚಿಗಳನ್ನು ಹಾಕಿದ್ದರು. ನಮ್ಮ ಹುಡುಗನಿಗೆ ಆಫೀಸಿನಲ್ಲಿ ಅರ್ಜೆಂಟ್ ಮೀಟಿಂಗಿದೆಯಂತೆ. ಆದಷ್ಟು ಬೇಗ ಹೆಣ್ಣು ನೋಡೋ ಶಾಸ್ತ್ರ ಮುಗಿದುಹೋಗಲಿ. ಏನಂತೀಯಾ ಶಂಕರ? ತಮ್ಮ ಮೊಮ್ಮಗನ ಅತಿಯಾದ ಬಲವಂತಕ್ಕೆ ಬಡಬಡಿಸಿ ನುಡಿದರು ಗೋಪಾಲರಾಯರು. ಹಾಗೇ ಆಗ್ಲಿ. ಪಾಪ ಸಿಟಿಯಲ್ಲಿರೋರು ಏನೇನು ಕೆಲಸಗಳಿರುತ್ತವೋ ಏನೋ. ವಸ್ತು ಸೌರಭಿಯನ್ನ ಕರೆದುಕೊಂಡು ಬಾ. ಡವಗುಡುವ ಮನಹೊತ್ತ ತಾಯಿ ಕೊಟ್ಟ ಬೆಲ್ಲದ ಪಾನಕವನ್ನಿಡಿದು ಹೊರಬಂದ ಸೌರಭಿ ನಿರ್ಲಿಪ್ತ ಮುಖಭಾವ ತಳೆದು ಎಲ್ಲರಿಗೂ ಕೊಟ್ಟು ತನ್ನಪ್ಪನ ಪಕ್ಕದಲ್ಲಿ ನಿಂತಳು. ಅಪ್ಪಿತಪ್ಪಿಯೂ ಸಹ ಕೌಸ್ತಭನ ಕಡೆ ಕಣ್ಣೆತ್ತಿ ನೋಡಲಿಲ್ಲ. ಅವಳ ಅವರ್ಣನೀಯ ಅಂದ ಕೌಸ್ತಭನನ್ನು ಅಪ್ರತಿಮನಾಗಿ ಮಾಡಿತ್ತು. ಅಬ್ಬಾ how cute she is. ಜೀವನದಲ್ಲಿ ಮದುವೆ ಅಂತ ಆದ್ರೆ ಅದು ಅವಳನ್ನೇ. ಅದೆಷ್ಟು ದಿನದಿಂದ ಹುಡುಕುತ್ತಿದ್ದೆ ಅವಳನ್ನು ಎಂದು ಅವಳ ರೂಪರಾಶಿಯನ್ನೇ ನೋಡುತ್ತಾ ಮೈಮರೆತು ಹೋಗಿದ್ದ. ಈ ಮದುವೆಗೆ ನಾವು ನೀವು ಒಪ್ಪುವುದಕ್ಕಿಂತ ಜೀವನಪೂರ್ತಿ ಜೊತೆಯಾಗಿ ಸಂಸಾರ ಮಾಡಬೇಕಾದ ಹುಡುಗ ಹುಡುಗಿಯರ ಒಪ್ಪಿಗೆ ಅಭಿಪ್ರಾಯ ಬಹಳ ಮುಖ್ಯ ಕೌಶ್. ಸೌರಭಿ ನಿಮ್ಮ ಅನಿಸಿಕೆ ಏನು? ಎಂದರು Padmaja. Mom, before that I want to talk with her ಎಂದ ಕೌಸ್ತಭ. ಅದಕ್ಕೇನಂತೆ ಸೌರಭಿ, ಅವರನ್ನು ಹೊರಗಡೆ ಕರೆದುಕೊಂಡು ಹೋಗಮ್ಮ ಎಂದ ಶಂಕರ. ಆಣತಿಯಂತೆ ಹಿತ್ತಲಕಡೆ ಹೆಜ್ಜೆ ಹಾಕಿದವಳನ್ನು ಹಿಂಬಾಲಿಸುತ್ತಾ ನಡೆದ ಕೌಸ್ತಭ. ಬಹಳ ಹೊತ್ತು ಮಾತಿಗಾಗಿ ತಡವರಿಸುತ್ತಾ ನಿಂತಿದ್ದ ಕೌಸ್ತಭ ಬಾವಿಕಟ್ಟೆಯ ಮೇಲೆ ಕುಳಿತು ಅದರೊಳಗಿನ ನೀರಿನಲ್ಲಿ ತನ್ನ ಪ್ರತಿಬಿಂಬವನ್ನೇ ದಿಟ್ಟಿಸುತ್ತಿದ್ದವಳಿಗೆ ನಿಮ್ಮ ಮನೆ ತುಂಬಾ ಹಿಸ್ಟಾರಿಕಲ್ ಆಗಿದೆ you know. ಇದರ ಫೋಟೋಸ್ಗಳನ್ನ ಫೇಸ್ಬುಕ್ಕಿಗೆ ಹಾಕಿದ್ರೆ ಸಾವಿರಾರು ಲೈಕ್ಸ್ ಬರುತ್ತೆ ಗೊತ್ತಾ? ಕ್ಷಮಿಸಿ, ನನಗೆ ಅದರಲ್ಲೆಲ್ಲ ಆಸಕ್ತಿಯಿಲ್ಲ ಎಂದು ನಿರಾಸಕ್ತಿಯಿಂದ ನುಡಿದಳು. I see. Okay ಅದು ಬಿಡಿ. ನಾನು ಸುಮಾರು ವರ್ಷಗಳ ಹಿಂದೆ ನಿಮ್ಮನ್ನ ಇದೇ ಊರಿನಲ್ಲಿ ನೋಡಿದ್ದೇನೆ. ಅಂದಿನಿಂದ ಇಂದಿನವರೆಗೂ ನಿಮಗಾಗಿ ಅದೆಷ್ಟೋ ಬಾರಿ ನಾನು ನಿಮ್ಮನ್ನ ಹುಡುಕಿದ್ದೇನೆ, ಹುಡುಕಾಡಿದ್ದೇನೆ ಗೊತ್ತಾ? ಎಂದು ಮುಖವರಳಿಸಿದ. ಹೌದಾ, ನನಗೂ ನಿಮ್ಮ ಮುಖಪರಿಚಯ ತುಂಬಾ ಚೆನ್ನಾಗಿದೆ. ಆದರೆ ಎಲ್ಲಿ ಯಾವಾಗ ನೋಡಿದ್ದು ಎಂದು ಸರಿಯಾಗಿ ನೆನಪಾಗುತ್ತಿಲ್ಲ ಎಂದು ಹಣೆಯ ಮೇಲೆ ಬೆರಳಿಟ್ಟು ಉಜ್ಜಿಕೊಂಡಳು. ಅವತ್ತು ಒಂದಿನ ಎದ್ದು ತನ್ನ ನೆನಪಿನ ಬುತ್ತಿಯನ್ನು ಅವಳ ಮುಂದೆ ಬಿಚ್ಚಿಡುತ್ತ ಹೋದ. ಲೋ ಸೀನಾ, ಈ ಹಳ್ಳಿಯಲ್ಲಿ ಅದೇಗೋ ಕಾಲ ಕಳೀತೀರಾ ನೀವೆಲ್ಲ, ಉಫ್ ನನಗಂತೂ ಇಲ್ಲಿ ಒಂದು ದಿನ ಕಳೆಯೋಕ್ಕೂ ಸಹ ಒಂದು ಯುಗ ಕಳೆದಂತೆ ಎನ್ನುತ್ತ ಅಲ್ಲಿನ ಹಸಿರು ವಾತಾವರಣವನ್ನು ತನ್ನ ಕ್ಯಾಮೆರಾದಲ್ಲಿ ಸೆರೆ ಹಿಡಿಯುತ್ತ ಮುಂದೆ ಸಾಗುತ್ತಿದ್ದ. ಸೌರಭಿ ಬೇಗ ಕೀಳ್ಕೊಳ್ಳೆ, ಆ ದಡಿಯ ಸೀನಾ ಏನಾದ್ರೂ ಬಂದ್ರೆ ಮುಗೀತು ನಮ್ ಕಥೆ ಎಂದು ಅವಳು ಕೊಯ್ದು ಕೆಳಗೆ ಹಾಕುತ್ತಿದ್ದ ಮಾವಿನಕಾಯಿಗಳನ್ನು ಬ್ಯಾಗಿಗೆ ತುಂಬುತ್ತಿದ್ದಳು ಸೌರಭಿ. ಸೌರಭಿಯ ಗೆಳತಿ ಶೃಂಗಾ, ಅಪ್ಪಣಿ ಕೆಳಗೆ ಕೂತ್ಕೊಂಡು ಮಾತಾಡಿದಷ್ಟು ಸುಲಭ ಅನ್ಕೊಂಡಿದೀಯಾ ಕೀಳೋದು ಎಂದು ಮಾವಿನಕಾಯಿಯನ್ನು ಎಟಕಿಸಿಕೊಳ್ಳಲು ಎದುಸಿದರೂ ಬಿಡುತ್ತಾ ಮೇಲಕ್ಕೆ ನೆಗೆಯುತ್ತಿದ್ದವಳನ್ನು ಕಂಡ ಕೌಸ್ತಭ ಅವಳ ಸೌಂದರ್ಯರಾಶಿಗೆ ಸೋತ ಶರಣಾಗಿದ್ದ. ಅವಳು ಪ್ರತಿಬಾರಿ ಮೇಲಕ್ಕೆ ಜಿಗಿಯುತ್ತಿದ್ದಂತೆ ಕಾಲ್ಗೆಜ್ಜೆಯಿಂದ ಹಿಡಿದು ಅವಳ ನೀಳಜಡೆಗೆ ಮುಡಿದಿದ್ದ ಮಲ್ಲಿಗೆ ಹೂವಿನ ತನಕ ಅವಳ ಜೊತೆಯಲ್ಲಿಯೇ ಮೆಲ್ಲಕ್ಕೆ ಸಾಗಿ ಕೆಳಗೆ ಬರುತ್ತಿದ್ದವು. ಅವಳ ಆ ವೈಖರಿಯನ್ನೇ ನೋಡುತ್ತ ಮೈಮರೆತಂತೆ ಹತ್ತಿರ ಹತ್ತಿರಕ್ಕೆ ಬರುತ್ತಿದ್ದ ಕೌಸ್ತಭ ತಕ್ಷಣ ಅವಳ ನೀಳಸೊಂಟವನ್ನಿಡಿದು ಮೇಲೆತ್ತಿದ. ಆ ಕೂಡಲೇ ಮಾವಿನಕಾಯಿಯನ್ನು ಸಲೀಸಾಗಿ ಕಿತ್ತುಕೊಂಡವಳು ತನ್ನನ್ನು ಯಾರೋ ಮೇಲಕ್ಕೆತ್ತಿದ್ದಾರೆ ಎಂದಿದ್ದರಿಂದಾಗಿ ಕೆಳಗೆ ನೋಡಿ ಗಾಬರಿಯಲ್ಲಿ ಅವನಿಂದ ಬಿಡಿಸಿಕೊಳ್ಳಲು ಕೊಸರಾಡುತ್ತ ಬಿಡ್ರೀ ಎಂದು ಉಸುರಿದಳು. ಎಲಾ ಮುಂಡೇವ, ಎಷ್ಟೆಷ್ಟು ಕಿತ್ತು ಹೇಳಮ್ಮ ನಿಮ್ಗೆ, ನಮ್ಮ ತೋಟಕ್ಕೂ ಕಾಲ್ ಮಾಡಿ ನಿಮ್ಗೆ ನಿಂತ್ಕೊಳಿ ವಸಿ ಎಂದ ಸೀನಾ. ಗದ್ದೆ ಪಾತಿ ಮಾಡಲೆಂದು ಹಿಡಿದಿದ್ದ ಸನಿಯನ್ನು ಅಲ್ಲೇ ಬಿಸಾಡಿ ಅವರ ಕಡೆಯೇ ಬೈದಾಡಿಕೊಂಡು ಬರುತ್ತಿದ್ದ. ಅವರ ಬಿಗಿಯಾದ ಹಿಡಿತದಿಂದ ಬಿಡಿಸಿಕೊಳ್ಳಲಾಗದೆ ಕಂಗಾಲಾದ ಸೌರಭಿ ಅವನ ಎರಡೂ ಭುಜಕ್ಕೆ ಜೋರಾಗಿ ಜಿಗುಟಲು ಶುರುಮಾಡಿದಳು. ಅನುಭವವಾದಂತೆನಿಸಿ ಅವಳನ್ನು ಕೆಳಗಿಳಿಸಿದ ಕೌಸ್ತಭ ಅವಳಂದದ ಮಾಯಾಜಾಲದಿಂದ ಬಿಡುಗಡೆ ಹೊಂದಿ.
ವಾಸ್ತವ ಪ್ರಪಂಚಕ್ಕೆ ಬಂದಿಳಿದಿದ್ದ. ಸುಬ್ಬಿ ಬಾರೇ ಬೇಗ, ಈ ಪೇಟೆ ಮಂದಿ ಹುಡುಗಿಯರನ್ನೇ ಹಿಡಿದು ಸೇಲ್ ಮಾಡಿಬಿಡ್ತಾರಂತೆ. ಎದ್ದೇಳಿ ಅಲ್ಲಿಂದ ಓಟ ಕಿತ್ತಿದ್ದ ಶೃಂಗಾಳ ಹಿಂದೆಯೇ ದಿಗಿಲಿನಲ್ಲಿ ಓಡುತ್ತಾ ಶುರು ಮಾಡಿದಳು ಸೌರಭಿ. ಏ ಹುಡುಗಿ ಸಾಫ್ಟ್ ನಿನ್ನ ಹೆಸರೇನು ಅಂತ ನಿಮ್ಮ ಹಿಂದೆ ಓಡಿ ಬರುವಷ್ಟರಲ್ಲಿ ನೀವು ಸೈಕಲ್ ಹತ್ತಿ ಅಲ್ಲಿಂದ ಹೋಗಿಬಿಟ್ಟಿದ್ರಿ. ಮಾಯ ಆಗಿದ್ರಿ. ಅವತ್ತಿನಿಂದ ಇವತ್ತಿನವರೆಗೂ ಈ ಹಳ್ಳಿಗೆ ಬಂದ್ರೆ ಸಾಕು ನಿಮ್ಮ ನೆನಪು ತುಂಬಾ ಕಾಡುತ್ತಿತ್ತು ನನ್ನನ್ನ. ಆದ್ರೆ ಈ ಮ್ಯಾಮ್ ನನ್ನ ಲೈಫ್ ಪಾರ್ಟ್ನರ್ ಆಗಿ ಬರಲು ಹುಡುಕಿರುವ ಹುಡುಗಿ ನೀವೇ ಅಂತ. ಮ್ಯಾಮ್ ನನ್ನ ತಾಯಿ ಹುಡುಕಿರುವ ಹುಡುಗಿ ನೀವೇ ಅಂತ ನೆನೆಸಿಕೊಂಡ್ರೆ I'm so lucky ಅನ್ನಿಸುತ್ತೆ ನಂಗೆ. ಎಂದು ಒಂದೇ ಉಸಿರಿಗೆ ತನ್ನ ಮನದಿಗಿಲನ್ನು ಅವಳ ಮುಂದೆ ಹೇಳಿದ.